ಹಲೋ ಎಲ್ರಿಗೂ ನಮಸ್ಕಾರ. ಇದೆ ಅಂತ ಮ್ಯಾಚ್ ಗುರು, ಇಷ್ಟು ಹೀನಾಯವಾಗಿ ಸೋಲ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ ಅನ್ಸುತ್ತೆ. ಸೊ ಇವತ್ತಾದರೂ ವಿನ್ ಆಗ್ತಾರೆ ಅಂತ ನೋಡ್ತಿದ್ದ ಬೆಂಗಳೂರು ಬುಲ್ಸ್ ಫ್ಯಾನ್ಸ್ಗೆ ಇವತ್ತು ಕೂಡ ಮತ್ತೊಮ್ಮೆ ದೊಡ್ಡ ಶಾಕ್ ಕಾದಿತ್ತು ಅಂತಲೇ ಹೇಳ್ಬೋದು. ಹೀನಾಯವಾಗಿ ಇಪ್ಪತ್ತು ಪಾಯಿಂಟ್ಗಳ ಲಾಸ್ ಇವತ್ತು ಬೆಂಗಳೂರು ಬುಲ್ಸ್ಗೆ ಆಗಿದೆ. ಅದ್ಭುತವಾದ ಜಯವನ್ನು ಸಾಧಿಸಿದ್ದಾರೆ ಅಂತಲೇ ಹೇಳ್ಬೋದು you Mumba ತಂಡ. ಇದರೊಂದಿಗೆ ಮೂರಕ್ಕೆ ಮೂರು ಸೋಲುವ ಮುಖಾಂತರ ಬೆಂಗಳೂರು ಬುಲ್ಸ್ ಈ ಸೀಸನ್ನಲ್ಲಿ ಕಳಪೆ ಆಟವನ್ನು ಮತ್ತೊಮ್ಮೆ ಮುಂದುವರಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮೊದಲ ಎರಡು ಮ್ಯಾಚ್ಗಿಂತನೂ ಇದು ಈ ಲಾಸ್ ಖಂಡಿತವಾಗ್ಲೂ ಸ್ವಲ್ಪ ಗೊಂದಲ ಉಂಟು ಮಾಡಿರುತ್ತೆ ಟೀಮ್ನಲ್ಲಿ ಅಂತಲೇ ಹೇಳ್ಬೋದು. ಬರೋಬ್ಬರಿ ಇಪ್ಪತ್ತು ಅಂಕಗಳಿಂದ ಈ ಮ್ಯಾಚನ್ನು ಸೋತಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ನಿಜಕ್ಕೂ ಟೀಮ್ ಕಾಂಬಿನೇಷನ್ ಏನು ಕೂಡ ಸೆಟ್ ಆಗ್ತಾ ಇಲ್ಲ. ನಾಳೆನೇ ಇನ್ನೊಂದು ಪಂದ್ಯ ಇದೆ, ಖಂಡಿತವಾಗ್ಲೂ ಏನಾದರೂ ಬೇರೆ ಸ್ಟ್ರಾಟಜಿಗಳೊಂದಿಗೆ ಬರಲೇಬೇಕು. ಇಲ್ಲ ಅಂತ ಹೇಳಿದರೆ ಇದೇ ರೀತಿ ಕಂಟಿನ್ಯೂ ಆಗಿಬಿಡತ್ತೆ. ಇನ್ನೊಂದು ವರ್ಸ್ಟ್ ಸೀಸನ್ ನಮಗೆ ನೋಡೋದಕ್ಕೆ ಇಷ್ಟ ಇಲ್ಲ. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟಿಂಗು ಐದು ನಿಮಿಷ ಒಂದು ಪಾಯಿಂಟ್ ಅವ್ರು ತಗೊಂಡೋದ್ರೆ ಇನ್ನೊಂದು ಪಾಯಿಂಟ್ ಇವ್ರು ತಗೊಂಡು ಬರ್ತಾಯಿದ್ರು, ಜಾಸ್ತಿ ಏನಾಗಿರಲಿಲ್ಲ. ತ್ರೀ ಈಚಲ್ಲಿತ್ತು. ಒಂದೇ ಸರಿ ಆಲ್ಔಟ್ ಆದರು ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್. ಇದಕ್ಕೆ ಕಾರಣ ಅಂದರೆ ಅಜಿತ್ ಅಜಿತ್ ಅವರು ಮಾಡಿರುವಂತಹ ಒಂದು super raid, super duper raid ಅಂತಲೇ ಹೇಳ್ಬೋದು ಅದಕ್ಕೆ. ಯಾಕಂದರೆ ಬರೋಬ್ಬರಿ ಆರು ಟಚ್ ಪಾಯಿಂಟ್ಗಳನ್ನು ಒಂದೇ ರೈಡ್ನಲ್ಲಿ ಪಡಿತಾರೆ. ಅಲ್ಲೇ ಆಲ್ಮೋಸ್ಟ್ ಮೋಸ್ಟ್ಲಿ ಕಾನ್ಫಿಡೆನ್ಸ್ ಅರ್ಧ ಹೋಗಿರುತ್ತೆ ಬೆಂಗಳೂರು ಬುಲ್ಸ್ದು ಅಂತಲೇ ಹೇಳ್ಬೋದು. ಆರು ಟಚ್ ಪಾಯಿಂಟೇ ಸಿಕ್ಕಿರೋದು. ಆರು ಜನರನ್ನ ಒಂದೇ ರೈಡ್ನಲ್ಲಿ ಔಟ್ ಮಾಡೋ ಮುಖಾಂತರ ಬೆಂಗಳೂರು ಆಮೇಲೆ ಒಬ್ಬರೇ ಉಳಿದಿರ್ತಾರೆ, ಆಲ್ ಔಟ್ ಕೂಡ ಆಗುತ್ತೆ. ಇದರೊಂದಿಗೆ ಭರ್ಜರಿ ಲೀಡನ್ನು ಮೊದಲನೇ ಪಡಿತಾರೆ you Mumba ತಂಡ. ಸೊ ಈ ಲೀಡನ್ನು ಖಂಡಿತವಾಗ್ಲೂ ಮುಂದುವರ್ಸ್ಕೊಂಡು ಹೋಗ್ತಾರೆ ಮೊದಲ ಹಾಫ್ ತನಕ ಕೂಡ. ಸೊ ತುಂಬಾ ಲೀಡ್ನೊಂದಿಗೆ ಮೊದಲ ಹಾಫನ್ನು ಮುಗಿಸ್ತಾರೆ. ಹದಿನೇಳು ಪಾಯಿಂಟ್ ಏನೋ ಲೀಡಿತ್ತು ಮೊದಲ ಹಾಫ್ ಮುಗಿಯುವಷ್ಟರಲ್ಲಿ. ಸೊ ಹದಿನೇಳು ಪಾಯಿಂಟನ್ನು ತರ್ಬೋದಿತ್ತು ಸೆಕೆಂಡ್ ಹಾಫ್ನಲ್ಲಿ. ಸೊ ಸ್ವಲ್ಪ ಕಾನ್ಫಿಡೆನ್ಸ್ ಕೂಡ ಡೌನ್ ಆಗಿತ್ತು ಬೆಂಗಳೂರು ಬುಲ್ಸಲ್ಲಿ ಅಂತಲೇ ಹೇಳ್ಬೋದು. ಯಾಕಂದರೆ ರೈಡರ್ಸ್ ಯಾರು ಕ್ಲಿಕ್ ಆಗ್ತಾ ಇರಲಿಲ್ಲ, ಹಾಗೆಯೇ ಡಿಫೆನ್ಸ್ ಅಲ್ಲಲ್ಲಿ ಒಂದೊಂದು ಡಿಫೆನ್ಸ್ ಬರ್ತಾ ಇತ್ತು. ಹಾಗಾಗಿ ಜಾಸ್ತಿ ಏನು ಕಾನ್ಫಿಡೆನ್ಸ್ನಲ್ಲಿ ಇರಲಿಲ್ಲ ಬೆಂಗಳೂರು ಬುಲ್ಸ್ ಟೀಮ್ ಇವತ್ತು ಅಂತಲೇ ಹೇಳ್ಬೋದು. ಸೆಕೆಂಡ್ ಹಾಫ್ನಲ್ಲೂ ಕೂಡ ಅದೇ ರೀತಿ ಮುಂದುವರಿತು ಅಂತಲೇ ಹೇಳ್ಬೋದು. ಸೊ ಅಜಿತ್ ಇಂಜುರಿ ಆಗಿ ಹೋದರು, ಆದರೂ ಕೂಡ ಪಾಯಿಂಟ್ಸ್ ಬರೋದು ಮಾತ್ರ ನಿಂತಿಲ್ಲ ಅಂತಲೇ ಹೇಳ್ಬೋದು ಈ ಮುಂಬೈ ತಂಡಕ್ಕೆ. ಬೇರೆಯವರೆಲ್ಲ ಕಾಂಟ್ರಿಬ್ಯೂಟ್ ಮಾಡಿದ್ರು. ಸೊ ರಿಂಕು ಶರ್ಮಾ ಅವರು ಹೈಫೈಯನ್ನು ಗಳಿಸಿದ್ರು. ಅವ್ರಿಗೆ ಪರ್ವೇಶ್ ರವಿ ಹಾಗೆಯೇ ಲೋಕೇಶ್ ಅವರು ಕೂಡ ಸಾಥ್ ಕೊಡ್ತಾರೆ. ಸೊ ಇದರೊಂದಿಗೆ ಟ್ಯಾಕಲ್ನಲ್ಲಿ ಕೂಡ ಅದ್ಭುತವಾದ ಪಾಯಿಂಟ್ಸನ್ನು ಗಳಿಸಿದ್ದಾರೆ ಅಂತಲೇ ಹೇಳ್ಬೋದು you Mumba ತಂಡ. ಬೆಂಗಳೂರು ಕಡೆ ರೈಡಿಂಗಲ್ಲಿ ಅಷ್ಟೇನು ಪಾಯಿಂಟ್ಸ್ ಬಂದಿಲ್ಲ ಯಾರಿಂದನೂ ಕೂಡ. ಬಂದಿರೋದ್ರಲ್ಲಿ ಆಶೀಶ್ ಮಲಿಕ್, ಅಲಿ ರೇಜಾ ಅವರೇ ಪಡೆದಿರೋದು ಅಂತಲೇ ಹೇಳ್ಬೋದು. ಆಕಾಶ್ ಶಿಂಡೆ ಇವತ್ತು ಕೂಡ ಡಲ್ ಆದರು ಅಂತಲೇ ಹೇಳ್ಬೋದು. ಸೊ ಇದನ್ನು ಖಂಡಿತವಾಗ್ಲೂ ಸೆಟ್ ಮಾಡ್ಕೊಂಡು ಬರಲೇಬೇಕಾಗುತ್ತೆ ನಾಳಿನ ಪಂದ್ಯಕ್ಕೆ, ಇಲ್ಲಾಂದರೆ ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಸೊ ಕೊನೆಯಲ್ಲಿ ಸ್ವಲ್ಪ ಪಾಯಿಂಟ್ಸ್ ಬಂತು ಅಂತಲೇ ಹೇಳ್ಬೋದು, ಇಲ್ಲಾಂದರೆ ಇಷ್ಟು ಕೂಡ ಪಾಯಿಂಟ್ಸ್ ಆಗ್ತಾ ಇರಲಿಲ್ಲ. ಕೊನೆಯ ಹತ್ತು ನಿಮಿಷದಲ್ಲೇ ಸ್ವಲ್ಪ ಜಾಸ್ತಿ ಪಾಯಿಂಟ್ಸ್ ಬಂದಿದ್ದು ಅಂತ ಅನಿಸುತ್ತೆ. ಸೊ ಇಲ್ಲ ಅಂತ ಹೇಳಿದ್ರೆ ಇನ್ನೂ ಕೂಡ ಕಡಿಮೆ ಪಾಯಿಂಟ್ ಆಗ್ತಿತ್ತು. ಕೊನೆಯಲ್ಲಿ ಇಪ್ಪತ್ತು ಪಾಯಿಂಟ್ಗಳ ಲೀಡ್ನೊಂದಿಗೆ U Mumba win ಆಗುತ್ತೆ, ಬಿಗ್ಗೆಸ್ಟ್ ವಿಕ್ಟ್ರಿ ಆಗುತ್ತೆ ಯು ಮುಂಬಾಗೆ ಈ ಸೀಸನಲ್ಲಿ ಅಂತ ಹೇಳ್ಬೋದು. ಸೊ ಬೆಂಗಳೂರು ಬುಲ್ಸ್ಗೆ ಮೂರಕ್ಕೆ ಮೂರು ಸೋತು ಇವಾಗ ಕಷ್ಟದಲ್ಲಿದ್ದಾರೆ ಅಂತ ಹೇಳ್ಬೋದು ಇವಾಗ. ಸೊ ಟೀಮ್ ಕಾಂಬಿನೇಷನ್ ಏನೂ ಸರಿಯಾಗಿ ಆಗ್ತಾ ಇಲ್ಲ. ಸೊ ಸ್ಟಾರ್ಟಿಂಗ್ ಸೆವೆನ್ ಸರಿಯಾಗಿಯೇ ಮಾಡಬೇಕು ನಾಳೆಯಿಂದ, ಯಾಕಂದರೆ ಯಾವ ಸ್ಟಾರ್ಟಿಂಗ್ ಸೆವೆನ್ ಮಾಡಿದ್ರು ವರ್ಕ್ ಆಗ್ತಾ ಇಲ್ಲ. ಅದು ನಾಳೆ ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ಅಂಕುಶ್ ಕೂಡ ಇರಲಿಲ್ಲ ಇವತ್ತು ಕ್ಯಾಪ್ಟನ್ನು. ಸೊ ನಾಳೆ ಅವರು ಬರ್ಬೋದೇನೋ. ಸೊ ಏನಾದರೂ ಮಾಡಲಿ, ಒಂದು ವಿನ್ ಆಗಬೇಕು ಖಂಡಿತವಾಗ್ಲೂ. ಸೊ ಈ ಲಾಸ್ ಅಂತೂ ತುಂಬಾ ಬೇಸರ ತಂದಿದೆ ಅಂತಲೇ ಹೇಳ್ಬೋದು. ಈ ಬಿಗ್ ಲಾಸ್ ಹೇಗೆ ಅರಗಿಸ್ಕೋತಾರೆ ಅಂತ ನೋಡಬೇಕು ಬೆಂಗಳೂರು ಬುಲ್ಸು. ನಾಳೆ ಏನಾದರೂ ವಿನ್ ಆದರೆ ಅಲ್ಲಿಗೆ ಅಲ್ಲಿಗೆ ಆಗುತ್ತೆ. ಸೊ ನೋಡೋಣ, ಈ ಸೀಸನಲ್ಲಿ ಒಂದು ಕೂಡ ವಿನ್ ಬಂದಿಲ್ಲ ಬೆಂಗಳೂರು ತಂಡಕ್ಕೆ. ಇದೇ ರೀತಿ ಆಗ್ತಾ ಹೋದರೆ ತುಂಬಾ ಕಷ್ಟ ಆಗುತ್ತೆ. ಆದಷ್ಟು ಬೇಗ ಇದನ್ನು ಸರಿ ಮಾಡ್ಕೊಂಡು ಬರಬೇಕಾಗತ್ತೆ ಬುಲ್ಸು. ಸೊ ಮತ್ತೇನು ಹೇಳೋಕ್ಕಿಲ್ಲ ಈ ಮ್ಯಾಚ್ ಈ ಮ್ಯಾಚ್ನಲ್ಲಿ. ಸೊ ನೋಡೋಣ, ನಾಳೆ ಪಟ್ನಾ ಪೈರೇಟ್ಸ್ ವಿರುದ್ಧ ಮತ್ತೆ ಪಂದ್ಯ ಇರುತ್ತೆ. So back to back game ಇದೆ. ಸೊ ಹೇಗೆ ಪ್ರಿಪೇರ್ ಆಗಿ ಬರ್ತಾರೋ ಗೊತ್ತಿಲ್ಲ ಬುಲ್ಸು. ಸೊ ನಾಳೆ ಚೆನ್ನಾಗಿ ಆಡಿ ವಿನ್ ಆಗುವಂತ ಆಗಬೇಕು. ಸೊ ಇವತ್ತಿನ ಪಂದ್ಯದ ಬಗ್ಗೆ ಏನು ಹೇಳೋ ಹಾಗಿಲ್ಲ, ಹೀನಾಯವಾಗಿ ಸೋತಿದ್ದಾರೆ ಅಂತಲೇ ಹೇಳ್ಬೋದು ಬುಲ್ಸು. ರೈಡಿಂಗ್ ಡಿಫೆನ್ಸ್ ಎರಡೂ ಕೂಡ ವರ್ಕ್ ಆಗಿಲ್ಲ. ಸೊ ಒಂದು ಸೂಪರ್ ರೈಡ್ ಆಗಿದೆ, ಸ್ವಲ್ಪ ಮೆಂಟಾಲಿಟಿ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಆರು ಪಾಯಿಂಟ್ಗಳಲ್ಲಿ ರೈಡ್ ಆಗಿತ್ತು ಅಜಿತ್ ಅವರಿಂದ. ಸೊ ಏನು ಮಾಡೋಕ್ಕಾಗಲ್ಲ, ಸಾಕು ಈ ಮ್ಯಾಚ್ನ ಕುರಿತಾಗಿ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.